ಸಿಂಗರ್ ಹನುಮಂತ ಅವರ ಬಗ್ಗೆ ಬರ್ತಾರಂಥ ಅತಿ ದೊಡ್ಡ ಆ, ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹೌದು, ಸಿಂಗರ್ ಹನುಮಂತ ಬಗ್ಗೆ ಬರ್ತಾರಂಥ ಅತಿ ದೊಡ್ಡ ನೋವಿನ ಸುದ್ದಿ. ಹಾಗಾದರೆ ನಿಜಕ್ಕೂ ಆಗಿರೋದು ಏನು, ಇದು ನೆನಪು ಮಾತ್ರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಸಿಂಗರ್ ಹನುಮಂತ ಅತಿ ದೊಡ್ಡ ಹೆಸರಾಂತ ಕಲಾವಿದ ಅಂತಲೂ ಸಹ ಇಲ್ಲಿ ನಾವು ಗಮನ ಹರಿಸ್ಬೋದು. ಒಂದು ಬಡ್ನಿ ತಾಂಡದಿಂದ ಹಳ್ಳಿಯಿಂದ ಬಂದಂಥ ಈತ ಹಾಡನ್ನು ಕೂಡ ಹಾಡ್ತಾ ಒಳ್ಳೆಯ ಹೆಸರನ್ನು ಕೂಡ ಮಾಡ್ದ. ನಂತರ ಜೀ ಕನ್ನಡ ಒಳ್ಳೆಯ ಅವಕಾಶ ಕೂಡ ಮಾಡಿಕೊಡ್ತು. ಅಂದುಕೊಂಡ ಮಟ್ಟ ಸಿನಿಮಾಗಳ ಅವಕಾಶ ಸಿಗಲಿಲ್ಲ. ಆದ್ರೆ ಡ್ಯಾನ್ಸ್ ರಿಯಾಲಿಟಿ ಶೋ ಡ್ಯಾನ್ಸ್ ಬರ್ದು ಕೂಡ ಡ್ಯಾನ್ಸು ಸಹ ಮಾಡ್ದ. ಇದೆಲ್ಲ ಟಿ ಆರ್ ಪಿ ಗಿಮಿಕ್ ಅಂತ ಸಹ ಹೇಳಲಾಗ್ತದೆ ಹೊರತುಬಿಟ್ಟು ಅವರು ಹೇಳಿ ಹೆಸರಂತೂ ಮಾಡ್ದ. ಇದಾದ ನಂತರ ಬಿಗ್ ಬಾಸ್ನ ಬಂದ, ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದ. ಅಲ್ಲಿಂದ ಏಕಾಏಕಿ ಆತನಿಗೆ ಒಳ್ಳೆ ಅವಕಾಶಗಳು ಕೂಡ ಒದಗಿ ಬಂತು. ಇವೆಲ್ಲ ಇವತ್ತು ಇತಿಹಾಸ. ಇನ್ನು ಹೀಗೆ ಇರಬೇಕಾದ್ರೆ ಈಗ ಕುರಿಗಾಯಿ ಹನುಮಂತ ಬಗ್ಗೆ ಅತಿ ದೊಡ್ಡ ಹೆಸರಾಂತ ಸುದ್ದಿ ಈಗ ಬಂದಿರುವಂಥದ್ದು ಅಂತಲೇ ಹೇಳ್ಬೋದು. ಇನ್ನು ಹೀಗೆ ಇರಬೇಕಾದ್ರೆ ನಮ್ಮ ಕುರಿಗಾಯಿ ಹನುಮಂತ ಒಳ್ಳೆಯ ಹೆಸರು ಇದನ್ನೆಲ್ಲ ಈಗ ಸಂಪಾದನೆ ಮಾಡಿದ್ದಾರೆ. ಅದ್ರ ಬಗ್ಗೆ ಏನೂ ಎರಡು ಮಾತಿಲ್ಲ ಅಂತ ಸಹ ಇಲ್ಲಿ ನಾವು ಗಮನ ಹರಿಸ್ಬೋದು. ಇನ್ನು ಕುರಿಗಾಯಿ ಹನುಮಂತ ಈಗ ಸ ಮದುವೆಯನ್ನು ಸಹ ಆಗ್ತಿದ್ದಾರೆ, ಲೈಫಲ್ಲಿ ಸೆಟಲ್ ಕೂಡ ಆಗ್ತಿದ್ದಾರೆ. ಇನ್ನು ಸಿನಿಮಾ ರಂಗದ ವಿಚಾರ ಕೇಳಿದ್ರೆ ಸರ್ವಾಸನೆ ಬೇಡ ಕಣಪ್ಪ, ನಾನು ಇನ್ನು ಆರಾಮಾಗಿ ಕುರಿ ಕಾಯ್ಕೊಂಡು ನೆಮ್ಮದಿಯಾಗಿರ್ತೀನಿ ಅಂತಾರೆ. ಅದಕ್ಕಾಗಿ ಈ ಮೂಲಕ ಇನ್ನು ಇಲ್ಲವಾಗಿದ್ದಾರೆ ಚಿತ್ರ.